ಸರ್, ಇದು ನೋಡಿ ಸರ್, ಇಲ್ಲಿ ಬೇಲೂರು ತಾಲೂಕು. ನಮ್ಮದು ಸುಮಾರು ಎಪ್ಪತ್ತು ಎಂಬತ್ತು ಎಂಬತ್ತೆರಡರಲ್ಲಿ ನಮ್ಮ ತನ್ ನಮ್ಮ ಅಜ್ಜವರಿಗೆ ಜಮೀನಾಗಿತ್ತು. ಅದರಿಂದ ನಮ್ಮ ನಮ್ಮ ಅಪ್ಪರಿಗೆ ತಂದೆಯವರಿಗೆ ನಾಲ್ಕು ಎಕರೆ ಇಪ್ಪತ್ತು ಕುಂಟಾಗಿದೆ. ಅದೇ ಓದೇಶ ಬಿನ್ ಬೇರೆ ಅನ್ನೋರು ಅವರಿಗೂ ನಾಲ್ಕು ಎಕರೆ ಇಪ್ಪತ್ತು ಕುಂಟಾಗಿದೆ. ಅಕ್ರಮವಾಗಿ ನಮ್ಮ ಜಮೀನಿಗೆ ಬಂದ್ಬಿಟ್ಟು ಗುಡಿಸ್ಲಾಕಿದ್ದಾರೆ.
ಅವ್ರ ಲ್ಯಾಂಡ್ ಬಿಟ್ಟು.
ಅವ್ರ ಲ್ಯಾಂಡ್ ಬಿಟ್ಬಿಟ್ಟು ಅವರಿಗೂ ನಾಲ್ಕು ಎಕರೆ ಇಪ್ಪತ್ತು ಕುಂಟಾಗಿದೆ. ಅವ್ರ ಲ್ಯಾಂಡ್ ಬಿಟ್ಬಿಟ್ಟು ನಮ್ಮ ಜಮೀನಿಗೆ ಬಂದ್ಬಿಟ್ಟು ಗುಡಿಸ್ಲಾಕಿದ್ದಾರೆ. ನಾವು ಮಮತಾ ತಹಸೀಲ್ದಾರ್ ಅವರಿಗೆ ನಾವು ಅನೇಕ ಬಾರಿ ಇದಾಗಿ ಕೊಟ್ಟಿರ್ತೀವಿ, ಏನೋ ಅರ್ಜಿ ಕೊಟ್ಟಿರ್ತೀವಿ. ಅರ್ಜಿ ಅರ್ಜಿನ ಅವ್ರು ಏನು ಮಾಡ್ತಾರೆ, ಮಾತು ತಗೊಂಡಿರ್ತಾರೆ. ತಗೊಂಡ್ಬಿಟ್ಟು ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ನಾಲ್ಕು ಸತಿ ಸರ್ವೆಗೆ ಬರ್ತಾರೆ. ನಾಲ್ಕು ಸತಿ ಸರ್ವೆಗೆ ಬಂದಾಗಲೂ ಸರ್ವೆ ಆಗುತ್ತೆ, ಇದು ಗುಡಿಸ್ಲನ್ನ ತೆರವುಗೊಳಿಸಲ್ಲ. ಮತ್ತು ತಹಸೀಲ್ದಾರೇ ಖುದ್ದಾಗಿ ಸ್ಪಾಟಿಗೆ ಬರ್ತಾರೆ. ಆವತ್ತು ದಿವಸ ಅವರು ಮನೆಯವರೆಲ್ಲರೂ ಕದ್ದು ಓಡೋಗಿರ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿ ಅವ್ರು ಆಕ್ಷನ್ ತಗೊಳೋದಿಲ್ಲ. ಇವರು ರಾಜಕೀಯ ಒತ್ತಡದಿಂದ ಹಿಂಗೆ ಮಾಡ್ತಿದ್ದಾರೋ ಅಥವಾ ಯಾವುದು ಆಮೇಶ್ ಕೋಟಿ ಹಿಂಗೆ ಆಗ್ ಮಾಡ್ತಿರೋದು ನಮಗೆ ತಹಸೀಲ್ದಾರ್ ಬಗ್ಗೆ ನಮಗೆ ಗೊತ್ತಾಗ್ತಿಲ್ಲ. ಆದ್ದರಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಾವೇನು ಕೇಳ್ಕೊಂತೀವಪ್ಪ ಅಂತಂದರೆ, ನಮಗೆ ಸೂಕ್ತ ನ್ಯಾಯ ಕೊಡಿಸಿ, ಇನ್ನೇನು ಕೇಳಲ್ಲ. ಮತ್ತು ನಮ್ಮ ಜಾಗನ ಅವರು ಇದು ಗುಡಿಸ್ಲನ್ನ ತೆರವುಗೊಳಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಯಾರ ಮೇಲೆ? ಇವರು ಗುಡಿಸ್ಲು ಹಾಕಿರೋರ ಮೇಲೆ ಯಾವುದೇ ರೀತಿ ಇಷ್ಟು ಇದುವರೆಗೂ ಕಾನೂನು ಕ್ರಮ ಜ ಕೈಗೊಂಡಿರಲ್ಲ. ಆಮೇಲೆ ಇವರು ತಹಸೀಲ್ದಾರ್ ಅವ್ರನ್ನ ಅಮಾನತು ಮಾಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇರ್ತೀನಿ ಸರ್.